ನಮಸ್ತೆ ವೀಕ್ಷಕರೇ, ಈ ದಿನದ ಪ್ರಮುಖ ಸುದ್ದಿ. 40ನೇ ವರ್ಷದ ಹುಟ್ಟುಹಬ್ಬವನ್ನು ಬಹಳ ಸರಳವಾಗಿ ಆಚರಿಸಿಕೊಂಡ OBC ಅಧ್ಯಕ್ಷರಾದ ರಾಂಪಾಳ್ಯ ಮುನಿರಾಜು. ಯಲಹಂಕ ವಿಧಾನಸಭಾ ಕ್ಷೇತ್ರ, ಬೆಂಗಳೂರು ಉತ್ತರ ತಾಲೂಕು, ದಾಸನಪುರ ಹೋಬಳಿ ರಾಂಪಾಳ್ಯ ಸಮಾಜ ಸೇವಕರು, ಹಿತೈಷಿಗಳು ಮತ್ತು ಬಿಜೆಪಿ OBC ಅಧ್ಯಕ್ಷರಾದ ಮುನಿರಾಜುರವರು ತಮ್ಮ 40ನೇ ವರ್ಷದ ಹುಟ್ಟುಹಬ್ಬವನ್ನು ಶ್ರೀ ಸಾಯಿಬಾಬಾ ವೃದ್ಧಾಶ್ರಮ ಮತ್ತು ಮಕ್ಕಳ ಸೇವಾಶ್ರಮ ಹಾಗೂ ಶ್ರೀ ಶಿರಡಿ ಸಾಯಿ ಅನಾಥಾಲಯ ಚಾರಿಟಬಲ್ ಟ್ರಸ್ಟಿಗೆ ಮುನಿರಾಜುರವರ ಹುಟ್ಟುಹಬ್ಬದ ಪ್ರಯುಕ್ತ ವೃದ್ಧರಿಗೆ ಮತ್ತು ಮಕ್ಕಳಿಗೆ ಬೆಳಗ್ಗೆ, ಮಧ್ಯಾಹ್ನ, ಸಂಜೆಯ ಮೂರು ಹೊತ್ತಿನ ಊಟದ ವ್ಯವಸ್ಥೆ ಮಾಡಿದ್ದರು. ವೃದ್ಧರು ಮತ್ತು ಮಕ್ಕಳ ಜೊತೆ ಕೇಕ್ ಕತ್ತರಿಸಿ ಸಿಹಿ ಹಂಚಿದರು. ಇದೇ ಸಂದರ್ಭದಲ್ಲಿ ವೃದ್ಧರಿಗೆ ಬೆಡ್ಶೀಟ್ ಕೊಟ್ಟಿ, ಮಕ್ಕಳಿಗೆ ನೋಟ್ಬುಕ್ ಹಾಗೂ ಪೆನ್ಸಿಲ್ ಅನ್ನು ಕೊಟ್ಟು ಪ್ರತಿ ವರ್ಷದಂತೆ ಈ ವರ್ಷವೂ ಸಮಾಜ ಸೇವಕರಾದ ಮುನಿರಾಜುರವರು ತಮ್ಮ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಿಸಿಕೊಂಡರು.
ಹುಟ್ಟುಹಬ್ಬ ವಿಶೇಷವಾಗಿ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಿದ್ದೀರಾ. ಏನೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ? ಯಾವೆಲ್ಲ ಸೇವೆಗಳನ್ನ ಮಾಡ್ತಾ ಇದ್ದೀರಾ?
ಇಲ್ಲ, ಸೊ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ನಮ್ಮ ಸಾಯಿ ವೃದ್ಧಾಶ್ರಮಕ್ಕೆ ನಮ್ಮ ಮಕ್ಕಳಿಗೆ ಮತ್ತೆ ವೃದ್ಧರಿಗೆ ಅವರಿಗೆ ಒಂದು ಹಣ್ಣು ಹಂಪಲು ಕೊಡೋ ಮೂಲಕ, ಊಟ ಕೊಡೋದ್ ಮೂಲಕ, ಅವ್ರಿಗೊಂದು ಶಾಲು ಸೀರೆ ಕೊಡೋದ್ ಮೂಲಕ ಪ್ರತಿ ವರ್ಷನೂ ಮಾಡ್ತೀವಿ. ದೇವಸ್ಥಾನಗಳಿಗೆ ಸ್ವಲ್ಪ ರೇಷನ್ಗಳು ಕಳ್ಸ್ಕೊಡೋ ಮೂಲಕ, ಎಲ್ಲ ನಮಗೆ ಯಾವ ದೇವ್ರಿಗೂ ಜಾಸ್ತಿ ಹೋಗ್ತೀವೋ ಆ ದೇವ್ರುಗಳಿಗೆ ಅನ್ನದಾನ ಮಾಡೋ ಮುಖಾಂತರ ಸಿಂಪಲ್ ಆಗಿ ನಾವು ಆಚರಣೆ ಮಾಡ್ಕೊಂತೀವಿ.
ಸರ್, ಬರ್ತಡೇ ಬಂತು ಅಂದ್ರೆ ಏನು ಇದು ಒಂದು ವೈಶೂರ್ಯ ಅಂದ್ರೆ ಬಾರ್ ಪಬ್ಗಳಲ್ಲಿ ಒಂದು ಮೋಜು ಮಸ್ತಿ ಮಾಡೋದಾಯ್ತು. ನೀವು ಒಂದು ಆಶ್ರಮಕ್ಕೆ ಬಂದ್ರೆ ಒಂದು ಸರಳವಾಗಿ ಆ ಹುಟ್ಟುಹಬ್ಬನ ಆಚರಣೆ ಮಾಡ್ತಾರೆ, ಏನ್ ಹೇಳ್ತೀರಿ?
ನಾನು ಇದನ್ನ ಸುಮಾರು ಒಂದು 15-20 ವರ್ಷದಿಂದಲೂ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಅವತ್ತು ಹೆಂಗೆ ಮಾಡ್ಕೊಂಬರ್ತೀನಿ, ಇವತ್ತು ಹಂಗೆ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಫಸ್ಟ್ ದೇವರು, ಸೆಕೆಂಡ್ ಜನ. ಈ ಏನು ಪಾಪ ಮಕ್ಕಳು, ಅನಾಥ ಮಕ್ಕಳು, ಈ ರುದ್ರ ಅವರಲ್ಲಿ ದೇವ್ರು ಕಾಣ್ತೀವಿ ಅಷ್ಟೇ.
ಈ ಒಂದು ಆಶ್ರಮಕ್ಕೆ ಏನೆಲ್ಲ ಒಂದು ಉಡುಗೊರೆಯಾಗಿ ನಿಮ್ಮ ಒಂದು ಬರ್ತಡೇ ಗಿಫ್ಟ್ ಅಂತ ಏನ್ ಕೊಡ್ತಾ ಇದ್ದೀರಾ?
ಬರ್ತಡೇ ಗಿಫ್ಟ್ ಅಂತೇಳಿ ಕಂಬೆ ಒದ್ಕೊಳ್ಳೋದಕ್ಕೆ ಬೆಡ್ಶೀಟು, ಸೀರೆ, ಬಟ್ಟೆ, ಮಕ್ಕಳಿಗೆ ಪೆನ್ನು, ಬುಕ್ಸು ಎಲ್ಲ ಪ್ರತಿ ವರ್ಷನೂ ಕೊಡ್ತೀವಿ. ಹಾಗೆ ಅದ್ರಾಗೇನಿಲ್ಲ, ಈ ವರ್ಷ ಅಂತಿಲ್ಲ, ಪ್ರತಿ ವರ್ಷನೂ ಕೊಡ್ತೀವಿ ಅದನ್ನ.
ಸರ್, ಎಷ್ಟು ಜನ ವೃದ್ಧರಿಗೆ ಬೆಡ್ಶೀಟ್ ಕೊಡೋ?
50 ಜನ. ಮಕ್ಕಳಿಗೆ ಬುಕ್ಸು, ಪೆನ್ನು, ಹಣ್ಣು ಎಲ್ಲ ಪ್ರತಿಯೊಂದು ಮಕ್ಕಳಿಗೆ ಏನು ಅವಶ್ಯಕತೆ ಇದೆ ಅದೆಲ್ಲ ಕೊಡ್ತೀನಿ.
ಹೇಳ್ಬೇಕಂದ್ರೆ ನಮ್ಮ ಮುನ್ರಾಜಣ್ಣವರು ಬರ್ತಡೇ ಇದ್ದಾಗ ಮಾತ್ರ ಮಾಡಲ್ಲ. ಅವ್ರದ್ದು ಏನೇ ಒಂದು ಒಳ್ಳೆ ಕಾರ್ಯ ಇರಲಿ, ಏನೇ ಇರಲಿ, ಫಸ್ಟ್ ಇಲ್ಲಿ ಮಾಡಿ ಅವ್ರ ಮುಂದೆ ಇದು ಮಾಡೋದು. ವರ್ಷಕ್ಕೆ ಒಂದೇ ಸರಿ ಇದು ನಡೆಯಲ್ಲ, ಪ್ರತಿ ತಿಂಗಳು ಪ್ರತಿ ದಿನ ನಡೀತಾ ಇರುತ್ತೆ. ವರ್ಷಕ್ಕೊಂದ್ಸರಿ ಕಾಣಿಸ್ಕೊಳ್ಳುತ್ತೆ ಅಷ್ಟೇ, ಇದು ಪ್ರತಿನಿತ್ಯ ನಡೀತಾ ಇರುತ್ತೆ ಇದು.
ಅದೇ ಇವಾಗ ಇದು ಆಶ್ರಮದ ಸಂಸ್ಥಾಪಕರು ಹೇಳಿದ್ರು, ಈ ಒಂದು ಆಶ್ರಮನ ಒಂದು ಬೆನ್ನೆಲುಬಾಗಿ ನಿಂತಿದ್ದೀರಾ ಅಂತ ಹೇಳಿದ್ರು. ಸೊ ಹೇಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ?
ಅದನ್ನ ನೀವು ಅವ್ರನ್ನೇ ಕೇಳಬೇಕು.
ಸಾಯಿಬಾಬಾ ವೃದ್ಧಾಶ್ರಮದ ಸಂಸ್ಥಾಪಕರು ಮುನ್ರಾಜಣ್ಣ ಅವರು ಸುಮಾರು 15 ವರ್ಷದಿಂದ, ನಮ್ಮ ಆಶ್ರಮ ಸ್ಟಾರ್ಟ್ ಆಗಿ ಸುಮಾರು 15 ವರ್ಷ ಆಯಿತು. ಅವತ್ತು ಮೊದಲನೇ ದಿನದಿಂದ ಕೂಡ ಇವತ್ತಿನವರೆಗೂ ನಮ್ಮ ಆಶ್ರಮದ ಬಗ್ಗೆ ಬಹಳ ಕಾಳಜಿ ವಹಿಸಿ ಅವರು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಪ್ರತಿ ಅವ್ರ ಬರ್ತಡೇ ಅಂತಲ್ಲ, ನಾವ್ ಏನೇ ಕೆಲಸ ಇರಲಿ, ಈ ತರ ಆಶ್ರಮಕ್ಕೆ ತೊಂದರೆ ಅಂತಂದಾಗ ನನ್ನ ಬೆನ್ನೆಲುಬಾಗಿ ನಿಂತು ಆ ಎಲ್ಲಾ ಕಷ್ಟಗಳನ್ನ ನೀಸಿ ನಮ್ಮ ಬೆನ್ನೆಲುಬಾಗಿ ನಿಂತಿದ್ದಾರೆ. ನಿಜವಾಗ್ಲೂ ನಾವು ಇದನ್ನ ಮೀಡಿಯಾಕ್ಕೋಸ್ಕರ ಹೇಳ್ತಾ ಇಲ್ಲ, ಹೃದಯದಿಂದ ಹೇಳ್ತಾ ಇದ್ದೀನಿ. ನಮ್ಮ ಇಲ್ಲಿರುವಂತ ಎಲ್ಲಾ ವೃದ್ಧರು ಮತ್ತೆ ಮಕ್ಕಳ ಇವತ್ತೇನಾದ್ರೂ ನಿಜವಾಗ್ಲೂ ನೆಮ್ಮದಿಯಾಗಿ ನಾವು ಕೂಡ ಆಶ್ರಮ ನಡೆಸ್ತಾ ಇದೀನಿ ಅಂದ್ರೆ ಅದ ಅಣ್ಣನೂ ಅವರಲ್ಲೂ ಪಾಲಿದೆ. ಎಷ್ಟೋ ಜನ ತೋರ್ಪಡಿಸೋಕ್ಕೋಸ್ಕರ ಬರ್ತಡೇ ಮಾಡ್ಕೊಂಡು ಆಚರಿಸ್ಕೊಂಡು ಅವರ ಪಾರ್ಟಿ ಮಾಡಿ ಇದ್ ಮಾಡ್ತಾರೆ. ಆದ್ರೆ ಅದು ಯಾವತ್ತೂ ಆ ತರ ಮಾಡಲ್ಲ. ಅವ್ರು ಎಲ್ಲೇ ಇರ್ಲಿ, ಆಶ್ರಮದಲ್ಲಿ ಪ್ರತಿ ವರ್ಷನೂ ಬರ್ತಡೇ ಮಾಡ್ಕೊಂಡು ಇಲ್ಲಿರುವಂತ ವೃದ್ಧರಿಗೆ ಬಟ್ಟೆ ಮತ್ತೆ ಬೆಡ್ಶೀಟು, ಮಕ್ಕಳಿಗೆ ಏನ್ ಎಜುಕೇಶನ್ ಬೇಕು, ಪೆನ್ನ, ಬುಕ್ಸ್ ಎಲ್ಲ ಪ್ರತಿಯೊಂದು ಕೂಡ ನಮಗೆ ಸಪೋರ್ಟ್ ಮಾಡ್ತಾರೆ. ನಿಜವಾಗ್ಲೂ ಅವ್ರ ಮನ್ಸು ಬಹಳ ಒಳ್ಳೆ ಮನ್ಸು. ನಮ್ಮ ಸ್ನೇಹಿತರು ಹೇಳ್ದಂಗೆ ಬರೀ ಅವ್ರ ಹುಟ್ಟೋ ಹಬ್ಬಕ್ಕಲ್ಲ, ಅವ್ರ ಇಡೀ ಜೀವನ ಪೂರ್ತಿ ಜನಕ್ಕೋಸ್ಕರ ಮತ್ತೆ ಆ ದೇವರಲ್ಲಿ ನಂಬಿಕೆ ಇಟ್ಟಿರುವಂತವ್ರು. ಜನಕ್ಕೋಸ್ಕರ ಅವರು ಪ್ರತಿದಿನ ಅವರ ಹೃದಯ ಮಿಡಿಯುತ್ತೆ. ನಿಜವಾಗ್ಲೂ ನಮ್ಗೆ ಈ ತರದ ಅಣ್ಣ ಪಡೆದಿರೋ ನಿಜವಾಗ್ಲೂ ನಮ್ಗೆ ಬಹಳ ಖುಷಿ ಆಗುತ್ತೆ. ದೇವರು ಅವ್ರಿಗೆ ಈ ತರ ಇನ್ನಷ್ಟು ಒಳ್ಳೆ ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಶಕ್ತಿ ಕೊಡ್ಲಿ, ಆರೋಗ್ಯ ಆಯಸ್ಸು ಕೊಡ್ಲಿ ಅಂತೇಳಿ ನಮ್ಮೆಲ್ಲರ ವೃದ್ಧರ ಮತ್ತೆ ಮಕ್ಕಳ ಪರವಾಗಿ ನಾನು ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. Thank you so much ಅಣ್ಣ.
ಈಗ ನಾನು ಈ ಆಶ್ರಮಕ್ಕೆ ಬಂದು 5 ವರ್ಷ ಆಯಿತು. 5 ವರ್ಷದಿಂದಲೂ ಅವರು ಪ್ರತಿ ವರ್ಷವೂ ಇದೇ ರೀತಿ ಇವತ್ತು ಯಾವ ರೀತಿ ಮಾಡ್ಕೊಂಡು ಹೋದ್ರು, ನಮಗೆಲ್ಲ ಬೇಕಾದಂಥ ಈ ಆಶ್ರಮಕ್ಕೆ ಬೇಕಾದಂಥ ಸಲಕರಣೆಗಳು, ನಮ್ಮ ಹುಡುಗರಿಗೆಲ್ಲ ಬೇಕಾದಂಥ ವಸ್ತುಗಳನ್ನೆಲ್ಲ ಕೊಟ್ಟು ಪ್ರತಿ ವರ್ಷವೂ ಇದೇ ರೀತಿ ಒಂದು ವಿಜೃಂಭಣೆಯಿಂದ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ಇವತ್ತು ನನ್ನ ಒಂದು ವೈಯಕ್ತಿಕವಾಗಿ ಹೇಳಬೇಕು ಅಂದರೆ ಇವತ್ತಿನ ದಿವಸ ನಂದು ಸಹ ಹುಟ್ಟುಹಬ್ಬ ಇದೆ ಇವತ್ತು. ನಾನು ಯಾರಿಗೂ ಬೆಳಗ್ಗೆಯಿಂದ ಹೇಳಿಲ್ಲ. ಕಾರಣ ಯಾಕೆ ಅಂದರೆ ನನಗೆ ಆ ಥರ ಸಹಕಾರ ಕೊಡೋ ಜನ ಯಾರೂ ಇರಲಿಲ್ಲ. ಆದರೆ ನಾನು ಈ ಆಶ್ರಮಕ್ಕೆ ಬಂದ ಮೇಲೆ ಈ ಥರ ಪ್ರೋಗ್ರಾಮ್ಗಳು ನಡೆಯುತ್ತೆ. ಇವತ್ತು ಮುನ್ರಾಜಣ್ಣವರು ದೇವರ ರೂಪದಲ್ಲಿ ಬಂದು ನನಗೆ ನನ್ನ ಒಂದು ನೋವನ್ನು ಅವರು ಇವತ್ತು ಮರೆಸಿದ್ದಾರೆ ಅಂತ ಹೇಳ್ಬೋದು ಈ ಒಂದು ಸಂದರ್ಭದಲ್ಲಿ. ಯಾಕೆಂದರೆ ನಾನು ಯಾರಿಗೂ ಹೇಳಿಲ್ಲ ಬೆಳಗ್ಗೆಯಿಂದ. ಇವತ್ತಿಗೆ 72 ವರ್ಷ ತುಂಬಿ 73 ವರ್ಷ ಬಿದ್ದಿದೆ. ಅದರಿಂದ ಏನು ಹೇಳೋದು, ಯಾರಿಗೆ ಹೇಳೋದು ಅನ್ನೋ ಒಂದು ಪರಿಸ್ಥಿತಿ ಇತ್ತು ನನ್ನ ಮನಸ್ಸಲ್ಲಿ, ಯಾರೂ ಹೇಳಿಲ್ಲ. ಆದರೆ ದೇವರು ನಮ್ಮ ಆ ಮುನ್ರಾಜಣ್ಣ ರೂಪದಲ್ಲಿ ಬಂದು ಒಂದು ಮನಸ್ಸಿನ ನೋವನ್ನು ಮರೆಸಿದ್ದಾರೆ ಇವತ್ತು. ಒಟ್ಟಿನಲ್ಲಿ ಪ್ರತಿ ವರ್ಷವೂ ಇವರು ಇದೇ ರೀತಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನು ಈ ಆಶ್ರಮದ ಬಗ್ಗೆ ಹೇಳ್ಬೇಕು ಅಂದರೆ ನಾನು ಏನೋ ನನ್ನ ಹಣೆ ಬರಹನೋ ಕಷ್ಟನೇ ಅನುಭವಿಸ್ಕೊಂಡು ಬಂದ್ಬಿಟ್ಟೆ ಉದ್ದಕ್ಕೂ. ಈಗ 5 ವರ್ಷದಿಂದ ಈ ಆಶ್ರಮಕ್ಕೆ ಬಂದ ಮೇಲೆ ನಾನು ಚೆನ್ನಾಗಿದ್ದೀನಿ. ಕೃಷ್ಣಪ್ಪ ನಮಗೆ ಯಾವ ವಿಧವಾದ ತೊಂದರೆ ಕೊಡ್ದಂಗೆ ಅವ್ರು ಏನೇ ಕಷ್ಟ ಇದ್ರೂ ನಮಗೆ ಊಟ ತಿಂಡಿ ಪ್ರತಿಯೊಂದಕ್ಕೂ ವ್ಯವಸ್ಥೆಯನ್ನು ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಅದೇ ನಾವು ಏನೂ ಅದೇ ತೊಂದರೆ ಇಲ್ಲ ಸರ್, ಅದನ್ನು ನಾವು ಹೇಳಬಾರ್ದು ಹತ್ರ. ಒಟ್ಟಿನಲ್ಲಿ ನಾನು ಎಷ್ಟೋ ಆಶ್ರಮದ ಬಗ್ಗೆ ಕೇಳಿದ್ದೀನಿ, ಆದರೆ ಈ ಆಶ್ರಮದ ಈ ಥರ ನಡೆಸ್ತಾ ಇರೋದು ಅಂದರೆ ಇದೇ ನಾನು ನೋಡಿದೆ ಮೊದಲನೇದು.
ನಾನು ಇಲ್ಲಿಗೆ ಬರ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಅದೇನೋ ದೇವರು ಇಲ್ಲಿಗೆ ನಮ್ಮ ಸ್ನೇಹಿತರ ಇದರಿಂದ ನಾನು ಬಂದು ಇಲ್ಲಿ ಸೇರಿಕೊಂಡೆ. ನಮಗೆ ಇಲ್ಲಿ ಯಾವುದೇ ವಿಧವಾದ ತೊಂದರೆನೇ ಇಲ್ಲ. ಯಾಕೆಂದರೆ ಕೊರೋನಾ ಟೈಮ್ನಲ್ಲಿ, ಎಮರ್ಜೆನ್ಸಿ ಟೈಮ್ನಲ್ಲಿ ಬೇಕಾದಷ್ಟು ಲಾಕ್ಡೌನ್ ಆಗಿ ಆರ್ಥಿಕ ಪರಿಸ್ಥಿತಿ ತುಂಬ ಕೆಟ್ಟೋಗಿತ್ತು. ಆದ್ರೂ ಸಹ ಅಂಥ ಪರಿಸ್ಥಿತಿಯಲ್ಲಿ ನಮಗೆ ಯಾವುದೋ ಊಟ ತಿಂಡಿಗೆ ತೊಂದರೆ ಇಲ್ದಂಗೆ ನಮ್ಮ ಎಲ್ಲ ಸೌಕರ್ಯಗಳು ಅವರು ನಡೆಸ್ಕೊಂಡು ಬಂದಿದ್ದಾರೆ. ಇನ್ನು
ಇವಾಗ ದುಡ್ಡಿರೋರು ಇವಾಗ ಏನಾದ್ರು ಆರ ತುರ ಯಾಕೆ ಎಂಜಾಯ್ ಮಾಡ್ತಾರೆ ಹೊರಗಡೆ, ಈ ತರ ಆಶ್ರಮ ಕಡೆ ಗಮನನೇ ಹರಿಸಲ್ಲ ಅಂತವ್ರಿಗೆ.
ಹೌದು. ಹೌದು, ಅಂದರೆ ನಾನು ನೋಡ್ದಂಗೆ ಎಷ್ಟೋ ಜನ ಅದೇ ನೀವು ಹೇಳ್ದಂಗೆ ಆಡಂಬರವಾಗಿ ಮಾಡ್ತಾರೆ ದುಡ್ಡಿರೋರು. ಆದರೆ ಕೆಲವರಿಗೆ ಏನಪ್ಪ ಅಂದರೆ ಈಗ ವೃದ್ಧರಿಗೆ ಒಂದು ಇಲ್ಲಿ ಇರ್ತಕ್ಕಂಥವ್ರಿಗೆ ಒಂದು ಮನಸ್ಸಿಗೆ ಸಂತೋಷ ಕೊಡಬೇಕು, ಅವರು ಇದರಲ್ಲಿ ನಾವು ಸಹ ಭಾಗಿಯಾಗಬೇಕು ನಮ್ಮ ಸಂತೋಷದಲ್ಲಿ ಅನ್ನೋ ಒಂದು ಭಾವನೆಯಿಂದ ಕೆಲವರು ಇಲ್ಲಿ ಬಂದು ಆಚರಿಸ್ಕೊಂಡು ಹೋಗ್ತಾರೆ.
ಏನೆಲ್ಲ ವ್ಯವಸ್ಥೆ ಮಾಡಿದ್ರು ಇವತ್ತು ಮುನ್ರಾಜ್ ಅವರು?
ಮಾಡಿದ್ದಾರೆ ಬೆಡ್ಶೀಟು, ಟವಲ್ಸು, ನಮಗೆಲ್ಲ ಊಟದ ವ್ಯವಸ್ಥೆಗಳು, ವಿದ್ಯಾರ್ಥಿಗಳಿಗೆಲ್ಲ ನೋಟ್ಸ್ ಬುಕ್ಕು, ಸ್ಲೇಟ್ ಎಲ್ಲ ಕೊಟ್ಟಿದ್ದಾರೆ. ಪ್ರತಿ ವರ್ಷನೂ ಅವ್ರು ಏನಾದರೂ ಒಂದು ಡೊನೇಟೆಡ್ ಮಾಡ್ತಲೇ ಇರ್ತಾರೆ. ಅವ್ರು ಯಾವ ರೀತಿ ಅದನ್ನು ಅವರಿಗೆ ಎಷ್ಟು ಕೃತಜ್ಞತೆ ನಾವು ಹೇಳಿದ್ರು ಸಾಲದು.
ನಿಮ್ಮ ಹೆಸರು?
ಅನಂತರಾಮಯ್ಯ.
ಓಕೆ.